ಒಂದು ಕಲರು ಗೊತ್ತಿಲ್ಲ, ಏನು ಹಾಕೊಂತೀನಿ ಏನೂ ಗೊತ್ತಿಲ್ಲ.
ಓಕೆ
ಬಟ್ ಸಹನಾ ಅಂತ ನನ್ನ ಡಿಸೈನರು. ಯಾವಾಗ ನಾನು ಸೂಪರ್ ಕ್ವೀನ್ ಟೈಮಿಂದಾನು ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ ಓಕೆ
ಬಿಗ್ ಬಾಸ್ ಅಲ್ಲಿ ನನಗೆ ತುಂಬ ಅಪ್ರಿಸಿಯೇಷನ್ಸ್ ಬಂದಿದೆ ನನ್ನ ವೀಕೆಂಡ್ ಕಾಸ್ಟ್ಯೂಮ್ಸ್ ಬಗ್ಗೆ. So she's the lady behind my costumes. ತುಂಬ ಅದ್ಭುತವಾಗಿ ಡಿಸೈನ್ ಮಾಡಿದ್ರು. ಆ್ಯಂಡ್ ಶಿಶಿರ್ ಅವರ ಈ shirt, I told him actually ನಾನು ಟ್ವಿನ್ ಮಾಡ್ಬೇಕು ನಿನ್ನ ಜೊತೆಗೆ ಅಂತ.
ಓಕೆ.
ಸೊ ಸ್ಟಿಚ್ ಮಾಡಿಕೊಟ್ರು.
ಬ್ರೋ, ನಾನು ಫೋ ಮಾ ಸುಮ್ಮನೆ ಜಸ್ಟ್ ಒಂದು ಪೋಸ್ಟ್ ಮಾಡಿದೆ ಬೆಳಗ್ಗೆ.
ಹ್ಮ್
ಸೊ ಅದಕ್ಕೆ ತುಂಬ ಚೆನ್ನಾಗಿದೆ, ಒಳ್ಳೆ ಪೇರು ಅಂತ ಎಲ್ಲ ತುಂಬ ತುಂಬ ಒಳ್ಳೆ ಮೆಸೇಜಸ್ಸು ಒಳ್ಳೆ ಬರ್ತಾ ಇದೆ,
ಹ್ಮ್
ಕಮೆಂಟ್ಸು.
ಕಮೆಂಟ್ಸು ತುಂಬ ಎಲ್ಲರೂ ಒಳ್ಳೆ ಜೋಡಿ ಅಂತ ಅಂತಿದ್ದಾರೆ.
ಹ್ಮ್ ಹ್ಮ್
ಸದ್ಯಕ್ಕೆ ಬೇಗನೆ ಗುಡ್ ನ್ಯೂಸ್ ಕೊಡಿ ಏನಾದ್ರು.
ಯಾವ ತರ ಗುಡ್ ನ್ಯೂಸ್ ಬೇಕು ನಿಮಗೆ?
ಮದ್ವೆ ಆಗೋದು ಬರೋ ಫಸ್ಟ್
ಅದೇ ಸಿನಿಮಾ ಮಾಡೋದು,
ಮದುವೆ ಮದುವೆ.
ಸಿನಿಮಾದು.
ಸಿನಿಮಾ ಸಿನಿಮಾಲಿ ಒಂದು ಮದುವೆ ಸೀನು, ಆಮೇಲೆ ಸಿನಿಮಾಲಿ ಒಂದು
ಸಿನಿಮಾ. ಹಾ,
ಮಂಜು
ಲವ್ ಸಾಂಗ್,
yeah,
ಬೆಳಗ್ಗೆ ಹೇಳ್ದೆ ಹೇಳ.
ಈ ತರದೆಲ್ಲ ಗುಡ್ ನ್ಯೂಸ್.
and by the way, ತುಂಬಾ ಅದ್ಭುತವಾಗಿದೆ ಸೀರಿಯಸ್ಲಿ.
ಇವಾಗ ಎಲ್ಲೆಲ್ಲೋ ತಗೊಂಡೋಗ್ತವ್ರೆ.
ಟಾಪಿಕ್ ಡೈವರ್ಟ್ ಆಯಿತು.
ಅಲ್ಲಲ್ಲ, ಕರಿಯರ್ ಬಗ್ಗೆ ಕೇಳಿದ್ರಲ್ಲ, ಅವ್ರಿಗೆ ಹೇಳೋ ಅವಕಾಶ ಸಿಕ್ಕಿಲ್ಲ. ನನ್ನ ಬರ್ಡೇ ದಿನನೇ ರಿಲೀಸ್ ಆಗಿದೆ ಅಂತ.
ಓ ಹೌದಾ?
ಸೊ ಅದೊಂದು ಸ್ಪೆಷಲ್. ನನ್ನ ಹೊಸ ಪ್ರಾಜೆಕ್ಟಿನ ಪ್ರೋಮೋ ಐಶು ಬರ್ಡೇ ದಿನ ರಿಲೀಸ್ ಆಗಿರೋದು. ಸೊ ಖುಷಿ ಇದೆ.
ಹೋಳಿಗೆ ಊಟ ಯಾವಾಗ ಹಾಕ್ಸ್ತೀರಾ ಅಂತ ಕೇಳಿದ್ರು
Thank you.
ಹೋಳಿಗೆ ಊಟನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಗೆ ಬನ್ನಿ, ಎಲ್ಲರೂ ಹೋಳಿಗೆ ಊಟ ಮಾಡೋಣ.
ಖಂಡಿತ, yeah.
ಓಕೆನಾ? ಲಕ್ಷ್ಮಿ ಕೂಡ್ಸಿರ್ತೀವಿ.
Okay
ಹಾಂ.
Okay, and thank you so much ಪ್ರತಿಯೊಂದು.
okay, ಹಾಂ, thank you.
And Aishu birthday ತುಂಬಾ ಸ್ಪೆಷಲ್ ಆಗಿರ್ಬೇಕು ಅಂತ ತುಂಬಾ
Thank you, thank
ಹೌದು,
ಎಲ್ಲರೂ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪ್ಲಾನ್ ಮಾಡಿದ್ವಿ. ಅಂಡ್ ಇದನ್ನ ಇನ್ನೂ ತುಂಬಾ ಸ್ಪೆಷಲ್ ಮಾಡಿ ನೀವೆಲ್ಲರೂ.
ಸ್ಪೆಷಲ್.
Thank you so much.
thank you,
Thank you.
Thank you, thank you.
Thank you bro.
thank you.
Thank
ಕೋಪ ಎಲ್ಲ ಹೋಯ್ತು ಬ್ರೋ, ಹೋಯ್ತು bro.
ಹೌದಾ? Okay, thank you bro.
That's come.
Thank you. ಹಾಂ ಹಾಂ ಅದು ಮೆಡ್ಲಿ ಮೆಡ್ಲಿ ಒಂದಷ್ಟು ಸಾಂಗ್ಗಳು ಒಂದೊಂದೇ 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 ಮೆಡ್ಲಿ.
ಹೌದು ಹೌದೌದು, ನೀವು ಆಡಿದ್ದೀರಾ?
Yeah, already ಒಂದು ಆಲ್ರೆಡಿ ವೈರಲ್ ಆಗ್ತಾ ಇದೆ ಆನ್ಲೈನ್ ಅಲ್ಲಿ.
ಹಾಂ, ನೀವು ಆಡಿದ್ದೀರಾ ಮತ್ತೆ ಯಾರು ಎಷ್ಟೊಂದು ಜನ ಆಡ್ತಾ ಇದ್ರು ಸಾಂಗ್ಸು.
ಹಾಂ, ಹೌದು ಹೌದು ಹೌದು.
ಹಾಂ bro, okay bro,
Thank you,
Okay, thank
thank
Thank you bro.
you,
thank you once
you, thank you so much.
thank you.
again, thank you.
But ನಮಗೆ ವೆಯ್ಟ್ ಮಾಡಿ ಇಷ್ಟು ಟೈಮ್ ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಕಡೆಯಿಂದ.
ಅಲ್ಲ, ನೀವು ಬಂದಿದ್ದಕ್ಕೆ thank you. ನಮ್ಮ ಟೈಮ್ ಅಲ್ಲ, ನಿಮ್ಮ ಟೈಮ್ನ ನೀವು ಫ್ರೀ ಮಾಡ್ಕೊಂಡ್ಬಂದ್ರಲ್ಲ ಎಲ್ರಿಗೂ.
sir, ನೀವು ಕರೆದ್ರೆ ಬಂದೇ ಬರ್ತೀವಿ sir.
Okay, thank you, thank you sir, thank
Thank you so much.
Thank you,
Thank you,
you bro.
Thank you.
thank you.
thank you, thank you.